ನಾಯಕರು, ಈ ದೇಶ ಕಂಡಂತ ನಾಯಕರು, ದೀನ ದಲಿತರ, ಅಲ್ಪಸಂಖ್ಯಾತರ, ಹಿಂದುಳಿದ ಶೋಷಿತ ವರ್ಗಗಳ ಹರಿಕಾರ ಏನಿವತ್ತು ಬಡವರಿಗೆ ಅನ್ನದಿಂದ ಹಿಡಿದು ಅವರ ಏನೇನು ಮೂಲಭೂತ ಸೌಕರ್ಯಗಳು ಏನೇನು ಕೊಡಬೇಕು ಅಂತ ಹೇಳಿ ಬಡವರ ಕಷ್ಟವನ್ನು ಅರ್ಥ ಮಾಡಿಕೊಂಡು, ಅವರ ನೋವನ್ನು ಅರ್ಥ ಮಾಡಿಕೊಂಡು ಇವತ್ತು ಈ ಭಾರತ ದೇಶಕ್ಕೆ ಒಂದು ಮಾದರಿಯಾದಂತಹ ಒಂದು ಸಹಕಾರ ಕೊಟ್ಟಂತಹ ಸಿದ್ದರಾಮಯ್ಯನವರು ಇವತ್ತು ಏನು ಗವರ್ನರ್ನ ಇಟ್ಕೊಂಡು, BJP ಸರ್ಕಾರ ಗವರ್ನರ್ನ ಅಡ್ಡ ಇಟ್ಕೊಂಡು ಒಂದು ವಾಮ ಮಾರ್ಗದಲ್ಲಿ ಸಿದ್ದರಾಮಯ್ಯನವ್ರನ್ನ ತೇಜೋವಧೆ ಮಾಡಬೇಕು ಅಂತ ಹೇಳಿ ಇವತ್ತು ಹುನ್ನಾರವನ್ನು ನಡೆಸ್ತಾ ಇದ್ದಾರೆ. ಇದಕ್ಕೆ ಕರ್ನಾಟಕ ರಾಜ್ಯದ ಎಲ್ಲ ಜಾತಿಯ ಬಡವರು, ಅಹಿಂದ ವರ್ಗ ಅವರ ಬೆನ್ನಿಗೆ ನಿಲ್ಲೋಕ್ಕೆ ನಾವು ರೆಡಿ ಇದ್ದೇವೆ. ಅಹಿಂದ ವರ್ಗ ಇವತ್ತು ಅಕ್ಕಿಗೆ ಅಕ್ಕಿ ಕೊಡ್ತಾ ಇದ್ದಾರೆ, ಹೆಣ್ಮಕ್ಳಿಗೆ ಫ್ರೀ ಬಸ್ಸು ಬಸ್ಸಲ್ಲಿ ಓಡಾಡೋದು, ಇಡೀ ರಾಜ್ಯದಲ್ಲಿ ಓಡಾಡುವಂಥ, ಧೈರ್ಯವಾಗಿ ಓಡಾಡುವಂಥ ಪರಿಸ್ಥಿತಿ ಹೆಣ್ಮಕ್ಳು ಬಂದಿದೆ. ಆಮೇಲೆ ಗೃಹಭಾಗ್ಯ 2-2 ಸಾವಿರ ರೂಪಾಯಿ ಇವತ್ತು ಬಡವರ ಬದುಕನ್ನು ಹಸನು ಮಾಡುವಂಥ ಕೆಲಸ ಸಿದ್ದರಾಮಯ್ಯನವರು ಮಾಡ್ತಾ ಇದ್ರೆ, BJP ಅವರು ಅದನ್ನು ಸಹಿಸಲಾರದೆ, ಅವರ ಒಂದು ಏಳಿಗೆಯನ್ನು ಸಹಿಸಲಾರದೆ ಇವತ್ತು ಬಡವರನ್ನ ಬೆನ್ನನ್ನು ಮೂಳೆ ಮುರಿಬೇಕು ಅಂತ ಹೇಳಿ BJP ಸರ್ಕಾರಗಳು ಹೊರಟಿದೆ. ಇದಕ್ಕೆ ನಾವೆಲ್ಲ ಬಿಡೋದಿಲ್ಲ. ನಾವು ಸಿದ್ದರಾಮಣ್ಣವರ ಬೆಂಬಲಕ್ಕೆ ನಿಲ್ತೇವೆ, ಸಿದ್ದರಾಮಣ್ಣವರ ಬೆಂಬಲಕ್ಕೆ ನಿಲ್ತೇವೆ. ಬಡವರು, ಅಲ್ಪಸಂಖ್ಯಾತರು, ದೀನದಲಿತರು ಅವ್ರ ಪರವಾಗಿ ನಾವು ಇರ್ತೇವೆ ಅಂತ ಹೇಳಿ ಇವತ್ತು BJPಗೆ ಧಿಕ್ಕಾರವನ್ನು ಹೇಳಿ, JDSಗೆ ಧಿಕ್ಕಾರವನ್ನು ಹೇಳಿ, ಸಿದ್ದರಾಮಯ್ಯನ ಮಾಲೂರು ತಾಲೂಕು KV ನಂಜೇಗೌಡರು ವಿಧಾನಸಭಾ ಕ್ಷೇತ್ರದಿಂದ ನಾವೆಲ್ಲ ಬಂದಿದ್ದೇವೆ. ನಾವೆಲ್ಲ ಕೂಡ ಮಾಲೂರು ಕ್ಷೇತ್ರದಿಂದ ಬಂದು ಇನ್ನೂ ಅತಿ ಹೆಚ್ಚಿನ ಸಂಖ್ಯೆಗೆ ಮುಂದೆ ಉಗ್ರವಾದಂಥ ಸಿದ್ದರಾಮಯ್ಯನವ್ರನ್ನ ಏನಾದರೂ ಕದಲಿಸಿದ್ರೆ ಉಗ್ರವಾದಂಥ ಹೋರಾಟ ಆಗ್ತದೆ. ಇಡೀ ರಾಜ್ಯ, ಇಡೀ ದೇಶ ಅವರ ಬೆನ್ನೆಲುಬಿಗೆ ನಿಲ್ತದೆ ಅಂತ ಹೇಳಿ ಮಾಲೂರು ತಾಲೂಕಿನಿಂದ ನಾವೆಲ್ಲ ಬಂದಿದ್ದೇವೆ. ನಾನೊಬ್ಬ ಪುರಸಭಾ ಸದಸ್ಯನಾಗಿ ನನ್ನ ವಾರ್ಡಿನ ಎಲ್ಲ ಮಹಿಳೆಯರನ್ನ ಕರ್ಕೊಂಡು, ಯಾಕೆಂದರೆ ಅವರು ಊಟ ತಿಂತಾ ಇದ್ದಾರೆ, ಅವ್ರಿಗೆ ನಿಯತ್ತಾಗಿರಬೇಕು, ಅವ್ರು ಇನ್ನೂ ಚೆನ್ನಾಗಿ ಬದುಕಿ ಬಾಳಿ ಈ ರಾಜ್ಯವನ್ನು ಕಟ್ಟಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಇವತ್ತು ಬಂದು ಈ ಒಂದು ಮಾತಾಡ್ತಿದ್ದೇವೆ.
ಈ ಒಂದು ನಮ್ಮ ಸಿದ್ದರಾಮಯ್ಯನವರು ಒಳ್ಳೆಯ ಒಂದು ಮುಖ್ಯಮಂತ್ರಿಯಾಗಿ ಎಲ್ಲರಿಗೂ ಸಾಮಾಜಿಕ ನ್ಯಾಯ ಕೊಡತಕ್ಕಂಥ ಒಂದು ಒಳ್ಳೆಯ ಒಂದು ಮುಖ್ಯಮಂತ್ರಿ ನಮ್ಮ ಕರ್ನಾಟಕ ರಾಜ್ಯವನ್ನು ಆಳ್ತಾ ಇದ್ದಾರೆ. ಇದನ್ನು JDS ಮತ್ತು BJP ಅವರು ಸಹಿಸಲಾರದೆ ಅವರಿಗೆ ತೇಜೋವಧೆ ಮಾಡಿ ಅವರಿಗೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಕರ್ನಾಟಕದ ಜನ ಅವರ ಹಿಂದೆ ಇದ್ದಾರೆ, ಅವರು ಕೈ ಜೋಡಿಸಿದ್ದಾರೆ. ಅವರನ್ನ ಯಾವುದೇ ಕಾರಣಕ್ಕೂ ನಮ್ಮ ಕಾಂಗ್ರೆಸ್ ಪಾರ್ಟಿಯ ಒಬ್ಬ ಮುಖ್ಯಮಂತ್ರಿ, ಸಾಮೂಹಿಕ ನ್ಯಾಯ ಕೊಟ್ಟಂತಹ ಭಾಗ್ಯಗಳ ರಾಜ, ಅವರನ್ನ ಸಹಿಸಲಾರದೆ BJP ಮತ್ತು JDSನವರು ಕುತಂತ್ರ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಇಡೀ ಕರ್ನಾಟಕ ಜನಾಂಗ, ಎಲ್ಲ ಜನಾಂಗ ಯಾವುದೇ ಜಾತಿ ಭೇದ ಇಲ್ಲದೆ ಇಲ್ಲಿ ಬಂದು ನಾವು ಅವರ ವಿರುದ್ಧವಾಗಿ ಅವರ ಒಂದು ಬಿಜೆಪಿಯ ರಾಜ್ಯಪಾಲರ ವಿರುದ್ಧವಾಗಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ಇದೇ ತರ ಅವರು ವಾಪಸ್ ತಗೊಳ್ಳಿಲ್ಲ ಅಂದ್ರೆ ನಾವು ಇನ್ನೂ ಹೆಚ್ಚಿನ ಹೋರಾಟವನ್ನು ಮಾಡ್ತೀವಿ ಅಂತ ಇಲ್ಲಿ ಹೇಳಕ್ಕೆ ಬಯಸ್ತೇನೆ.
ಇವತ್ತೇನು ಈ ಗವರ್ನರ್ನ ಕೈಗೊಂಬೆಯನ್ನಾಗಿ ಬಿಜೆಪಿ ಮತ್ತು ಜೆಡಿಎಸ್ ಪಾರ್ಟಿಗಳು ತನ್ನ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಡ್ತಾ ಇದೆ. ಸಿದ್ದರಾಮಯ್ಯನವರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಅವರನ್ನು ತೇಜೋವಧ ಮಾಡಲಿಕ್ಕೆ, ಅಧಿಕಾರದಿಂದ ಕೆಳಗಿಳಿಸಲಿಕ್ಕೆ ಒಂದೇ ಉದ್ದೇಶದಿಂದ ಮಾತ್ರ ಈ ಒಂದು ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳು ಎಲ್ಲವೂ ಸೇರಿ ಗುಳ್ಳೇನರಿ ತರ ಒಂದು ಕುತಂತ್ರ ರಾಜಕಾರಣ ಮಾಡಲಿಕ್ಕೆ ಹೊರಟಿದ್ದಾರೆ. ಅದು ಯಾವುದು ಈ ಕರ್ನಾಟಕ ರಾಜ್ಯದಲ್ಲಿ ಫಲ ಸಿಗೋದಿಲ್ಲ ನಿಮಗೆ. ಯಾವತ್ತಿದ್ರು ನೀವು ಮತ್ತೆ ಬಿಜೆಪಿ ಮತ್ತೆ ಜೆಡಿಎಸ್ ಅವರು ಜನಗಳಿಂದ ದೂರ ಇರ್ತೀರ ಹೊರತು ನಮ್ಮ ಸಿದ್ದರಾಮಯ್ಯ ಜನಗಳ ಪರವಾಗಿ ಏನು ಕೆಲಸ ಮಾಡ್ತಿದ್ದಾರೆ, ಸಿದ್ದರಾಮಯ್ಯ ಪರವಾಗಿ ಕರ್ನಾಟಕ ಜನತೆ ನಿಂತೇ ನಿಲ್ತಾರೆ. ಯಾವುದೇ ಕಾರಣಕ್ಕೂ ಅಧಿಕಾರದಿಂದ ನೀವು ಕೆಳಗಿಳಿಸಲಿಕ್ಕೆ ಸಾಧ್ಯವಾಗೋದಿಲ್ಲ ಅಂತ ಈ ಜನಗಳ ಬಗ್ಗೆ ನಿಮಗೆ ತಿಳಿಸಲಿಕ್ಕೆ ನಾನು ಬಯಸ್ತೇನೆ. ಜೈ ಹಿಂದ್, ಜೈ ಸಿದ್ದರಾಮಯ್ಯ.
ಹಟಾವೋ ಹಟಾವೋ ಕುಮಾರಸ್ವಾಮಿಗೆ, ಕುಮಾರಸ್ವಾಮಿಗೆ, ವಿಜೇಂದ್ರಗೆ, ವಿಜೇಂದ್ರಗೆ, ಗವರ್ನರ್ಗೆ, ಗವರ್ನರ್ಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನಂಜೇಗೌಡರಿಗೆ, ನಂಜೇಗೌಡರಿಗೆ, ನಂಜೇಗೌಡರಿಗೆ,
ಗೌಡ್ರಿಗೆ, ನಂಜೇಗೌಡ್ರಿಗೆ, ನಂಜೇಗೌಡ್ರಿಗೆ.
ಸಿದ್ದರಾಮಯ್ಯನವರಿಗೆ, ಬಡವರ ಪಾಲಿನ ಶಾಶ್ವತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಬಡವರ ಪಾಲಿನ ಶಾಶ್ವತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಅನ್ನದಾತ ಸಿದ್ದರಾಮಣ್ಣನವರಿಗೆ, ಭಾಗ್ಯದಾತ ಸಿದ್ದರಾಮಣ್ಣನವರಿಗೆ.